Bharat Maldives ನಡುವಿನ ಸಂಬಂಧ ಈಗಾಗಲೇ ಹದಗೆಟ್ಟು ಹಳ್ಳ ಹಿಡಿದಾಗಿದೆ. ಭಾರತೀಯರು ಯಾರು ಕೂಡ ಈಗ ಮಾಲ್ಡೀವ್ಸ್ಗೆ ಟ್ರಿಪ್ ಹೋಗ್ತಾ ಇಲ್ಲ. ಎಲ್ಲರೂ ಲಕ್ಷದ್ವೀಪಕ್ಕೆ ಜೈ ಅಂತಿದ್ದಾರೆ. ಪ್ರಧಾನಿ ಮೋದಿ ಲಕ್ಷದ್ವೀಪದಲ್ಲಿ ಹೋಗಿ ಒಂದಷ್ಟು ಹೆಜ್ಜೆ ನಡೆದಾಡಿದ್ರು, ಫೋಟೋಗೆ ಪೋಸ್ ಕೊಟ್ಟಿದ್ದಷ್ಟೇ. ಅಷ್ಟಕ್ಕೆ ಮಾಲ್ಡೀವ್ಸ್ಗೆ ಉರಿ ಹೊತ್ತಿಕೊಂಡು ಬಿಟ್ಟಿತ್ತು. ಸಂಪೂರ್ಣವಾಗಿ ಭಾರತದ ವಿರುದ್ಧವೇ ನಿಂತು ಬಿಟ್ಟಿದೆ. ಅಲ್ಲಿರೋ ನಮ್ಮ ಸೈನಿಕರಿಗೂ ಕೂಡ ಜಾಗ ಖಾಲಿ ಮಾಡುವಂತೆ ಚೀನಾದ ಕೈಗೊಂಬೆಯಾಗಿರೋ ಮಾಲ್ಡೀವ್ಸ್ ಅಧ್ಯಕ್ಷ ಮೊಹಮ್ಮದ್ ಮೊಯಿಜು ವಾರ್ನಿಂಗ್ ಮಾಡಿದ್ದಾರೆ. ಕ್ಸಿ ಜಿನ್ಪಿಂಗ್ ಬೆನ್ನಿಗೆ ನಿಂತಿರೋ ಕಾರಣವೇ ಮಾಲ್ಡೀವ್ಸ್ ಅಧ್ಯಕ್ಷನಿಗೆ ಇಂಥದ್ದೊಂದು ಭಂಡ ಧೈರ್ಯ ಬಂದಿರೋದು. ಭಾರತೀಯ ಸೈನಿಕರು ಇನ್ನೂ ಕೂಡ ಮಾಲ್ಡೀವ್ಸ್ನಲ್ಲೇ ಇದ್ದಾರೆ. ಅಷ್ಟರಲ್ಲೇ ಕಂತ್ರಿ ಚೀನಾ ಮಾಲ್ಡೀವ್ಸ್ನಲ್ಲಿ ಕಾರುಬಾರು ಶುರು ಮಾಡ್ತಾ ಇದೆ. ಚೀನಾ ಸ್ಪೈಶಿಪ್ ಅಂದ್ರೆ ಗೂಢಾಚಾರಿ ಹಡಗು ಈಗ ಹಿಂದೂ ಮಹಾಸಾಗರದಲ್ಲಿರೋ ಮಾಲ್ಡೀವ್ಸ್ನತ್ತ ಹೊರಟಿದೆ. ಇತ್ತ ಮಾಲ್ಡೀವ್ಸ್ ಸರ್ಕಾರ ಚೀನಾದ ಸ್ಪೈಶಿಪ್ ಅನ್ನ welcome ಮಾಡಿಕೊಳ್ತಾ ಇದೆ. ಅಷ್ಟಕ್ಕೂ ಚೀನಾದ ಸ್ಪೈಶಿಪ್ ಮಾಲ್ಡೀವ್ಸ್ನತ್ತ ಹೊರಟಿರೋದು ಯಾಕೆ? ಇದು ಭಾರತಕ್ಕೆ ಯಾವ ರೀತಿ ಥ್ರೆಟ್ ಆಗಿದೆ? ಚೀನಾದ ಪ್ಲಾನ್ ಏನಿರಬಹುದು? ಭಾರತ ಸರ್ಕಾರ ಈಗ ಏನ್ ಮಾಡುತ್ತೆ? ಇವೆಲ್ಲದರ ಕುರಿತ ಅತ್ಯಂತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ನಲ್ಲಿ ನೀಡ್ತೀನಿ. ನಾನು ಕಿಶೋರ್ ಕೆವಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, Suddiyaanada ಸಬ್ಸ್ಕ್ರೈಬರ್ ಆಗಿ. ಕ್ಸಿಯಾಂಗ್ ಯಾಂಗ್ ಹಾಂಗ್ 03 ಇದು ಚೀನಾ ಸೇನೆಯ ಗೂಢಾಚಾರಿಕೆ ಹಡಗು. ಹಿಂದೂ ಮಹಾಸಾಗರವನ್ನ ಮ್ಯಾಪಿಂಗ್ ಮಾಡೋಕೆ ಮುಂದಾಗಿರೋ ಈ ಶಿಪ್ ಈಗ ಭಾರತದಿಂದ ಕೇವಲ 861 ಕಿಲೋಮೀಟರ್ ದೂರದಲ್ಲಿರೋ ಮಾಲ್ಡೀವ್ಸ್ನತ್ತ ನುಗ್ತಾ ಇದೆ. ಫೆಬ್ರವರಿ ಮೊದಲನೇ ವಾರದ ವೇಳೆಗೆ ಚೀನಾದ ಹಡಗು ಮಾಲ್ಡೀವ್ಸ್ ರಾಜಧಾನಿ ಮಾಲೆಯನ್ನ ತಲುಪುತ್ತೆ. ಫ್ರೆಂಡ್ಲಿ ದೇಶದ ಹಡಗನ್ನ ನಾವು welcome ಮಾಡ್ತೇವೆ ಅಂತ ಈಗಾಗಲೇ ಮಾಲ್ಡೀವ್ಸ್ ಸರ್ಕಾರ ಹೇಳಿದೆ. ಅಷ್ಟೇ ಅಲ್ಲ, ಚೀನಾದ ಶಿಪ್ ಮಾಲ್ಡೀವ್ಸ್ನಿಂದ ಯಾವುದೇ ಸಂಶೋಧನೆಗಳನ್ನ ಮಾಡೋದಿಲ್ಲ ಅಂತಾನೂ ಕುಂಬಳಕಾಯಿ ಕಳ್ಳನಂತೆ ಸ್ಟೇಟ್ಮೆಂಟ್ ಕೊಟ್ಟಿದೆ. ಆದ್ರೆ ಮಾಲ್ಡೀವ್ಸ್ನ ಈ ಹಸಿ ಸುಳ್ಳನ್ನ ಯಾವನ್ ನಂಬ್ತಾನೆ ಹೇಳಿ? ಯಾವುದೇ ಉದ್ದೇಶ ಇಲ್ಲದೆ 4300 ಟನ್ ತೂಕದ ಈ ಸ್ಪೈ ಶಿಪ್ ಅನ್ನ ಕೋಟಿಗಟ್ಟಲೆ ಖರ್ಚು ಮಾಡಿಕೊಂಡು ಮಾಲ್ಡೀವ್ಸ್ಗೆ ಕಳುಹಿಸೋಕೆ ಚೀನಾಗೆ ಏನು ತಲೆ ಕೆಟ್ಟಿದ್ಯಾ? ಸ್ಪೈ ಶಿಪ್ ಅಲ್ಲೇನೋ ಮಾಲ್ಡೀವ್ಸ್ ಅಧ್ಯಕ್ಷನ ದೋಸ್ತ್ ಕ್ಸಿ ಜಿನ್ಪಿಂಗ್ ಟ್ರಿಪ್ ಹೊರಟಿಲ್ವಲ್ಲ. ಕ್ಸಿಯಾಂಗ್ ಯಾಂಗ್ ಹಾಂಗ್ 03 ಅತ್ಯಾಧುನಿಕ ಕ್ಲಾಸಿಫೈಡ್ ರಿಸರ್ಚ್ ಹಡಗು. ನೀರಿನಾಳದಲ್ಲಿ ಭೂಕಂಪ, ನೈಸರ್ಗಿಕ ವಿಕೋಪಗಳನ್ನು ಪತ್ತೆ ಹಚ್ಚುವ ಸಾಮರ್ಥ್ಯವನ್ನು ಕೂಡ ಈ ಶಿಪ್ ಹೊಂದಿದೆ. ಈ ಹಡಗಿನಲ್ಲಿರೋ ಟೆಕ್ನಾಲಜಿ ಮೂಲಕ ಡೇಟಾವನ್ನು ಸಂಗ್ರಹಿಸಿ ಸಂಶೋಧನೆ ನಡೆಸಲಾಗುತ್ತೆ. ಈವನ್ ಸಮುದ್ರದ ಯಾವ ಪ್ರದೇಶದಲ್ಲಿ ಸಬ್ಮರೀನ್ ಮತ್ತು ಸಬ್ಮರ್ಸಿಬಲ್ ಡ್ರೋನ್ಗಳನ್ನು ನಿಯೋಜನೆ ಮಾಡಬಹುದು, ಇವೆಲ್ಲದರ ನಿಯೋಜನೆಗೆ ಸಮುದ್ರದ ಯಾವ ಏರಿಯಾ ಅನುಕೂಲವಾಗಿದೆ ಅನ್ನೋ ಬಗ್ಗೆಯೂ ಈ ಶಿಪ್ ಮೂಲಕವೇ ರಿಸರ್ಚ್ ಮಾಡಲಾಗುತ್ತೆ. ಟೋಟಲಿ ಇದೊಂದು ಸ್ಪೈ ಮತ್ತು ರಿಸರ್ಚ್ ಶಿಪ್. ಹೀಗಾಗಿ ಮಾಲ್ಡೀವ್ಸ್ಗೆ ಚೀನಾ ಸುಮ್ಮನೆ ಅಂತೂ ಯಾಂಗ್ ಹಾಂಗ್ 03 ಶಿಪ್ ಅನ್ನು ಕಳುಹಿಸ್ತಾ ಇಲ್ಲ ಅನ್ನೋದನ್ನ ನಾವಿಲ್ಲೇ ಅರ್ಥ ಮಾಡ್ಕೊಳ್ಬಹುದು.
ಅಸಲಿಗೆ ಚೀನಾ ಮಾಲ್ಡೀವ್ಸ್ ಬಳಿ ತನ್ನ ನೆಲೆಯನ್ನ ಸ್ಥಾಪಿಸೋಕೆ ಪ್ಲಾನ್ ಮಾಡ್ತಾ ಇದೆ. ಹಿಂದೂ ಮಹಾಸಾಗರದ ಮೇಲೆ ಹಿಡಿತ ಸಾಧಿಸೋಕೆ ಮಾಲ್ಡೀವ್ಸ್ ಅನ್ನ ಬುಟ್ಟಿಗೆ ಹಾಕಿಕೊಳ್ತಾ ಇದೆ. ಇದಕ್ಕಾಗಿ ಭಾರತೀಯ ಸೈನಿಕರನ್ನ ಮೊದಲು ಜಾಗ ಖಾಲಿ ಮಾಡಿಸೋಕೆ ಮಾಲ್ಡೀವ್ಸ್ ಮೂಲಕ ಒತ್ತಡ ಹೇರ್ತಾ ಇದೆ. ಇಲ್ಲಿ ಮಾಲ್ಡೀವ್ಸ್ ಅಧ್ಯಕ್ಷ ಮೊಯ್ಜು ಸುಮ್ಮನೆ ಮಾತನಾಡುವ ಗೊಂಬೆಯಷ್ಟೇ. ಭಾರತೀಯ ಸೈನಿಕರನ್ನ ಓಡಿಸಿ ತನ್ನ ಸೇನೆಯನ್ನ ನಿಯೋಜಿಸೋದೇ ಚೀನಾದ 1 ಪಾಯಿಂಟ್ ಅಜೆಂಡಾ. ಇನ್ನು ಚೀನಾದ ಸ್ಪೈ ಶಿಪ್ ಮಾಲ್ಡೀವ್ಸ್ನತ್ತ ಬರ್ತಾ ಇರೋದನ್ನ ಭಾರತ ಸರ್ಕಾರ ಕೂಡ ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಈ ಬಗ್ಗೆ ಮೋದಿ ಸರ್ಕಾರ ಇದುವರೆಗೂ ಯಾವುದೇ ಸ್ಟೇಟ್ಮೆಂಟ್ ಕೊಟ್ಟಿಲ್ಲವಾದ್ರೂ ಕೂಡ ಚೀನಾ ಮತ್ತು ಮಾಲ್ಡೀವ್ಸ್ ಮಧ್ಯೆ ನಡೀತಾ ಇರೋ ಎಲ್ಲಾ ಡೆವಲಪ್ಮೆಂಟ್ಗಳ ಮೇಲೂ ಕೂಡ ಭಾರತ ಕಣ್ಣಿಟ್ಟಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಚೀನಾ ಈ ರೀತಿ ತನ್ನ ಸ್ಪೈ ಶಿಪ್ ಅನ್ನ ಭಾರತದ ಸುತ್ತಮುತ್ತ ಕಳುಹಿಸ್ತಾ ಇರೋದು ಇದೇ ಮೊದಲೇನಲ್ಲ. 2023ರಲ್ಲಿ ಕೆಂಪು ಸೇನೆಯ ಗೂಢಾಚಾರಿಕ ಹಡಗು ಶ್ರೀಲಂಕಾಗೂ ಬಂದಿತ್ತು. 17 ದಿನಗಳ ಕಾಲ ಕೊಲಂಬೋದ ಬಂದರ್ನಲ್ಲೇ ಜೆಂಡಾ ಹೂಡಿತ್ತು. ಆಗ ಭಾರತ ಸರ್ಕಾರ ಕೂಡ ಆಕ್ಷೇಪ ವ್ಯಕ್ತಪಡಿಸಿತ್ತು. ಬಳಿಕ ಭಾರತ ಮತ್ತು ಅಮೆರಿಕದ ಒತ್ತಡಕ್ಕೆ ಮಣಿದು ಶ್ರೀಲಂಕಾ ಸರ್ಕಾರ ಚೀನಾ ಹಡಗಿಗೆ ನೆಲೆ ನೀಡೋಕೆ ಅನುಮತಿ ನಿರಾಕರಿಸಿತ್ತು. ಬಂಗಾಳ ಕೊಲ್ಲಿ ಸಮುದ್ರ ಭಾಗದಲ್ಲಿರೋ ನೋ ಫ್ಲೈ ಝೋನ್ ಬಳಿಯೂ ಚೀನಾ ಹಡಗು ಬಂದಿತ್ತು. ಆ ಭಾಗದಲ್ಲಿ ಭಾರತೀಯ ಸೇನೆ ಆಗಾಗ ಮಿಸೈಲ್ ಟೆಸ್ಟ್ಗಳನ್ನು ಮಾಡ್ತಾ ಇರುತ್ತೆ. ಇದೇ ಕಾರಣಕ್ಕಾಗಿ ಅದನ್ನ ನೋ ಫ್ಲೈಯಿಂಗ್ ಝೋನ್ ಅಂತ ಮಾಡಲಾಗಿದೆ. ಯಾವುದೇ ಹಡಗುಗಳು ಕೂಡ ಅಲ್ಲಿ ಓಡಾಡುವಂತಿಲ್ಲ. ಹೀಗಾಗಿ ಭಾರತ ವಾರ್ನಿಂಗ್ ಮಾಡುತ್ತಲೇ ಚೀನಾ ಶಿಪ್ ಯೂ ಟರ್ನ್ ಮಾಡಿತ್ತು. ಇತ್ತೀಚೆಗಷ್ಟೇ ಕ್ಸಿಯಾಂಗ್ ಯಾಂಗ್ ಹಾಂಗ್ 03 ಶಿಪ್ ಚೀನಾದ ಸಾನ್ಯಾ ಬಂದರಿನಿಂದ ಹೊರಟಿದ್ದು ಜನವರಿ 17ರಂದು ಮಯನ್ಮಾರ್ನ ತಿಲಾವಾ ಬಂದರನ್ನು ತಲುಪಿತ್ತು. ಅಲ್ಲಿ ಮಯನ್ಮಾರ್ ಜೊತೆಗೂಡಿ ಸಾಗರ ಸಂಶೋಧನೆ ನಡೆಸಲಾಗಿತ್ತು. ಕೆಲಸ ಮುಗಿಸಿ ಮಯನ್ಮಾರ್ನಿಂದ ಹೊರಟ ಈ ಚೀನಾದ ಶಿಪ್ ಜನವರಿ 22ರಂದು ಇದೇ ಹಡಗು ಇಂಡೋನೇಷ್ಯಾದ ಜಕರ್ತಾ ಸಮುದ್ರ ವಲಯದಲ್ಲೂ ಕೂಡ ಕಾಣಿಸ್ಕೊಂಡಿತ್ತು. ಫೆಬ್ರವರಿ ಮೊದಲ ವಾರದಲ್ಲಿ ಮಾಲ್ಡೀವ್ಸ್ಗೆ ರೀಚ್ ಆಗ್ತಾ ಇದೆ. ಅಂದ್ರೆ ಇಲ್ಲಿ ಚೀನಾ ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ ಮತ್ತು ಹಿಂದೂ ಮಹಾಸಾಗರದಲ್ಲಿ ರಿಸರ್ಚ್ಗೆ ಮುಂದಾಗಿದೆ. ಅಂತೂ ಭಾರತವನ್ನ ಟಾರ್ಗೆಟ್ ಮಾಡಿಯೇ ನಮ್ಮ ಸುತ್ತಲೂ ಸಮುದ್ರ ವಲಯದಲ್ಲಿ ಚೀನಾ ಇಷ್ಟೆಲ್ಲ ಸಂಶೋಧನೆಗಳನ್ನು ನಡೆಸ್ತಾ ಇದೆ. ಶ್ರೀಲಂಕಾದಲ್ಲಾಗ್ಲಿ, ಮಯನ್ಮಾರ್ನಲ್ಲಾಗ್ಲಿ, ಮಾಲ್ಡೀವ್ಸ್ನಲ್ಲೇ ಆಗಲಿ ಚೀನಾದ ಈ ಸ್ಪೈ ಶಿಪ್ ಅನ್ನ ನಿಯೋಜಿಸಿದ್ರೆ ಭಾರತದ ಕರಾವಳಿ ತೀರ ಮಾತ್ರ ದಕ್ಷಿಣ ಭಾರತದೊಳಗಿರೋ ಸೂಕ್ಷ್ಮ ಪ್ರದೇಶಗಳನ್ನು ಕೂಡ ಟ್ರ್ಯಾಕ್ ಮಾಡಬಹುದು. ಅಂಥ ಪವರ್ಫುಲ್ ಸರ್ವೈಲೆನ್ಸ್ ಮತ್ತು ರೇಡಾರ್ ಸಿಸ್ಟಮ್ ಚೀನಾದ ಈ ಡೇಂಜರಸ್ ಶಿಪ್ನಲ್ಲಿದೆ. ಹಡಗಿನಲ್ಲಿ 13 ಸಂಶೋಧನಾ ತಂಡಗಳಿದ್ದು ಒಟ್ಟು 28 ಪ್ರಾಜೆಕ್ಟ್ಗಳಿಗೆ ಸಂಬಂಧಿಸಿ ರಿಸರ್ಚ್ ನಡೆಸೋಕೆ ಪ್ಲಾನ್ ಮಾಡಿವೆ. ಅಂದ್ರೆ ಈಗ ಮಾಲ್ಡೀವ್ಸ್ನಲ್ಲಿ ಈ ಶಿಪ್ಪನ್ನು ನಿಯೋಜನೆ ಮಾಡಿದ್ರೆ ಅಲ್ಲಿಂದ ಭಾರತದ ಕರಾವಳಿ ತೀರದಲ್ಲಿರೋ ಭದ್ರತಾ ವ್ಯವಸ್ಥೆ ಬಗ್ಗೆ, ಎಲ್ಲೆಲ್ಲಿ ಸಬ್ಮರೀನ್ಗಳನ್ನು, ಯುದ್ಧ ಹಡಗುಗಳನ್ನು ನಿಯೋಜನೆ ಮಾಡಲಾಗಿದೆ ಅನ್ನೋ ಬಗ್ಗೆಯೂ, ಹಾಗೆಯೇ ನಮ್ಮಲ್ಲಿರೋ ಪರಮಾಣು ಸ್ಥಾವರಗಳ ಬಗ್ಗೆ ಕೂಡ ಚೀನಾಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಬಹುದು. ಎಲ್ಲೆಲ್ಲ ಪರಮಾಣು ಸ್ಥಾವರಗಳಿವೆ, ನಮ್ಮ ಭದ್ರತಾ ವ್ಯವಸ್ಥೆ ಇವೆಲ್ಲವನ್ನು ಕೂಡ ಈ ಸ್ಪೈ ಶಿಪ್ ಮೂಲಕವೇ ಚೀನಾ ಟ್ರ್ಯಾಕ್ ಮಾಡಬಹುದು.
ಚೀನಾದ ಸ್ಪೈ ಶಿಪ್ನ ರೇಂಜ್ನಲ್ಲಿ ಭಾರತದ ಏನೆಲ್ಲ ರಕ್ಷಣಾ ಅಸೆಟ್ಗಳು ಕವರ್ ಆಗುತ್ತೆ ಅನ್ನೋದನ್ನು ಕೂಡ ಪರ್ಟಿಕ್ಯುಲರ್ ಆಗಿ ಇಲ್ಲಿ ತಿಳಿಸ್ತೇನೆ. ತಮಿಳುನಾಡಿನ ಕಲ್ಪಾಕಂನಲ್ಲಿರುವ ನ್ಯೂಕ್ಲಿಯರ್ ಪವರ್ ಸ್ಟೇಷನ್, ತಮಿಳುನಾಡಿನ ಕೂಡಾಂಕುಲಂನಲ್ಲಿರುವಂತಹ ಇನ್ನೊಂದು ನ್ಯೂಕ್ಲಿಯರ್ ಪವರ್ ಸ್ಟೇಷನ್, ಹಾಗೆಯೇ ಕೊಚ್ಚಿನ್ನಲ್ಲಿರೋ ನೌಕಾನೆಲೆ ಮತ್ತು ದಕ್ಷಿಣ ಭಾರತದಲ್ಲಿರೋ ಒಟ್ಟು 6 ಬಂದರುಗಳು ಈಗ ಚೀನಾದ ಈ ಸ್ಪೈ ಶಿಪ್ನ ರಾಡಾರ್ನಲ್ಲಿ ಕವರ್ ಆಗುತ್ತೆ. ಇದು ನಿಜಕ್ಕೂ ಭಾರತದ ರಕ್ಷಣಾ ವ್ಯವಸ್ಥೆಗೆ ಎದುರಾಗಿರೋ ಅತ್ಯಂತ ದೊಡ್ಡ ಥ್ರೆಟ್ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇದಿಷ್ಟೇ ಅಲ್ಲ, ಭಾರತದ ಸುತ್ತಲೂ ಸೇರಿದಂತೆ ಜಗತ್ತಿನ ಹಲವೆಡೆ ಚೀನಾ ವಿವಿಧ ದೇಶಗಳ ಬಂದರುಗಳನ್ನು ಕೂಡ ಅಭಿವೃದ್ಧಿಪಡಿಸ್ತಾ ಇದೆ. ಇಲ್ಲಿ ಅಭಿವೃದ್ಧಿ ಅಂದ್ರೆ ಆ ಎಲ್ಲಾ ಬಂದರುಗಳು ಕೂಡ ಚೀನಾದ ಕಂಟ್ರೋಲ್ನಲ್ಲಿದೆ ಅಂತಾನೆ ಅರ್ಥ. ಈ ಬಂದರುಗಳ ಮೂಲಕ ಹಗಲಿನ ಹೊತ್ತಲ್ಲೇ ವ್ಯಾಪಾರ ಮಾಡೋದು, ರಾತ್ರಿ ಹೊತ್ತು ಗೂಢಾಚಾರಿಕೆ ನಡೆಸೋದು, ಇದು ಹಿಂದೂ ಮಹಾಸಾಗರವನ್ನ ಡಾಮಿನೇಟ್ ಮಾಡೋಕೆ ಚೀನಾ ರೆಡಿ ಮಾಡಿಕೊಂಡಿರೋ ಗ್ರ್ಯಾಂಡ್ ಪ್ಲಾನ್. ನೋಡಿ, ಪೂರ್ವ ಆಫ್ರಿಕಾದಲ್ಲಿರೋ ಜಿಬೋಟಿಯಲ್ಲಿರೋ ಡೊರಾಲೆಹ್ ಬಂದರನ್ನ ಚೀನಾ ತನ್ನ ಕಂಟ್ರೋಲ್ನಲ್ಲೇ ಇಟ್ಟುಕೊಂಡಿದೆ. ಕೀನ್ಯಾದಲ್ಲಿರೋ ಲಾಮು ಬಂದರನ್ನು ಕೂಡ ಅಭಿವೃದ್ಧಿಪಡಿಸ್ತಾ ಇದೆ. ತಾಂಜಾನಿಯಾದಲ್ಲಿರೋ ಡರ್ ಎಸ್ ಸಲಾಂ ಪೋರ್ಟ್ ಕೂಡ ಚೀನಾ ಸುಪರ್ದಿಯಲ್ಲೇ ಇದೆ. ಇನ್ನು ಪಾಕಿಸ್ತಾನದ ಗ್ವಾದರ್ ಬಂದರನ್ನು ಕೂಡ ಚೀನಾವೇ ಅಭಿವೃದ್ಧಿಪಡಿಸ್ತಾ ಇದೆ. ಕರಾಚಿ ಬಂದರಿನಲ್ಲಿ ಡೀಪ್ ವಾಟರ್ ಟರ್ಮಿನಲ್ ಅನ್ನು ಕೂಡ ನಿರ್ಮಾಣ ಮಾಡ್ತಾ ಇದೆ. ಶ್ರೀಲಂಕಾದ ಹಂಬನ್ಟೋಟಾ ಬಂದರನ್ನ 90 ವರ್ಷಗಳಿಗೆ ಲೀಸ್ಗೆ ಪಡೆದಿದೆ. ಅಂದ್ರೆ ಇದು ಶಾಶ್ವತವಾಗಿ ಚೀನಾದ ಪಾಲಾಯಿತು ಅಂತಾನೆ ಅರ್ಥ. ಇಷ್ಟೇ ಅಲ್ಲ, ಮಯನ್ಮಾರ್ನಲ್ಲಿರೋ ಬಂದರು ಕೂಡ ಚೀನಾದ ಹಿಡಿತದಲ್ಲಿದೆ. ಬಾಂಗ್ಲಾದೇಶದ ಚಿತ್ತಗಾಂಗ್ ಬಂದರನ್ನು ಕೂಡ ತನ್ನ ಕಂಟ್ರೋಲ್ನಲ್ಲೇ ಇಟ್ಟುಕೊಂಡಿದೆ. ಇದೀಗ ಮಾಲ್ಡೀವ್ಸ್ನ ಬಂದರಿಗೂ ಕೂಡ ಲಗ್ಗೆ ಇಡ್ತಾ ಇದೆ. ಒಟ್ಟು 17 ಬಂದರುಗಳು ಚೀನಾದ ಕಪಿಮುಷ್ಟಿಗೆ ಸಿಕ್ಕಂತಾಗಿದೆ. ಇದೆಲ್ಲವೂ ಭಾರತದ ಸುತ್ತಮುತ್ತಲೇ ಇವೆ. ಅಲ್ಲಿಗೆ ಭಾರತ ಸಮುದ್ರ ಮಾರ್ಗವಾಗಿ ಎಲ್ಲೆಲ್ಲ ವ್ಯವಹಾರ ಮಾಡುತ್ತೋ ಅಷ್ಟೂ ಸಮುದ್ರ ವಲಯದ ಮೇಲೆ ಚೀನಾ ಹದ್ದಿನ ಕಣ್ಣಿಟ್ಟಂತಾಗತ್ತೆ. ಕೇವಲ ಹದ್ದಿನ ಕಣ್ಣಿಟ್ಟಿರೋದಷ್ಟೇ ಅಲ್ಲ, ಆಯಕಟ್ಟಿನ ಜಾಗದಲ್ಲಿ ಸೆಟ್ಲ್ ಆಗಿ ಆಗ್ಲೇ ಹೇಳಿದ ಹಾಗೆ ಅರಬ್ಬಿ, ಬಂಗಾಳಕೊಲ್ಲಿ, ಹಿಂದೂ ಮಹಾಸಾಗರ ಈ ಮೂರೂ ಸಮುದ್ರ ಭಾಗದಲ್ಲಿ ಭಾರತದ ಮೇಲೆ ಡಾಮಿನೇಟ್ ಮಾಡೋಕೆ ಚೀನಾ ಸ್ಕೆಚ್ ಹಾಕಿದೆ. ನಿಜಕ್ಕೂ ಈಗ ಭಾರತದ ಸುತ್ತಲೂ ಚೀನಾ ತನ್ನ ಚಕ್ರವ್ಯೂಹವನ್ನ ನಿರ್ಮಿಸಿಕೊಳ್ತಾ ಇದೆ. ಇದುವರೆಗೆ ನಿಮಗೆ ನೀಡಿರೋ ಮಾಹಿತಿ ಸಮುದ್ರ ಪ್ರದೇಶಕ್ಕೆ ಸಂಬಂಧಿಸಿರೋದು. ಇನ್ನು ಭೂಪ್ರದೇಶದಲ್ಲೂ ಕೂಡ ಅಷ್ಟೇ ಚೀನಾ ಇದನ್ನೇ ಮಾಡ್ತಿದೆಯಲ್ಲ. ಪಾಕಿಸ್ತಾನದ ಮೂಲಕ ಜಮ್ಮು ಕಾಶ್ಮೀರ ಮತ್ತು ಪಂಜಾಬ್ ಗಡಿಯಲ್ಲಿ ಚೀನಾ ಆಟವಾಡ್ತಾ ಇದೆ. ಪ್ರತಿ ಬಾರಿಯೂ ಜಮ್ಮುವಿನಲ್ಲಿ ಉಗ್ರರ ಎನ್ಕೌಂಟರ್ ಆದಾಗಲೂ ದಾಳಿ ಆದಾಗಲೂ ಅಲ್ಲಿ ಪತ್ತೆಯಾಗೋದೇ ಚೀನಾ ಮೇಡ್ ಇನ್ ವೆಪನ್ಗಳು. ರೈಫಲ್ನಿಂದ ಹಿಡಿದು ಗ್ರೆನೇಡ್ವರೆಗೂ ಎಲ್ಲವೂ ಕೂಡ ಮೇಡ್ ಇನ್ ಚೀನಾದ ಶಸ್ತ್ರಾಸ್ತ್ರಗಳನ್ನೇ ಉಗ್ರರು ಬಳಸ್ತಾ ಇದ್ದಾರೆ. ಹಾಗಿದ್ರೆ ಏನರ್ಥ? ಭಾರತದ ವಿರುದ್ಧ ಚೀನಾ ಪ್ರಾಕ್ಸಿ ವಾರ್ ನಡೆಸ್ತಾ ಇದೆ. ಇನ್ನು ಈಚೆಗೆ ಅರುಣಾಚಲ ಪ್ರದೇಶ ಗಡಿಭಾಗದಲ್ಲೂ ಆಗಾಗ ಚೀನಾ ಸೈನಿಕರು ತಂಟೆ ಮಾಡ್ತಾನೆ ಇದ್ದಾರೆ. ಲಡಾಖ್ ಪ್ರದೇಶದಲ್ಲೂ ಅಷ್ಟೇ ಚೀನಾ ಉದ್ದಟತನ ನಿಂತಿಲ್ಲ. ಇದೇ ಕಾರಣಕ್ಕೆ ಇತ್ತೀಚಿನ ವರ್ಷಗಳಲ್ಲಿ ಭಾರತ ಅರುಣಾಚಲ ಸೇರಿದಂತೆ ಚೀನಾ ಗಡಿಭಾಗದಲ್ಲಿ ರಸ್ತೆ ಸಂಪರ್ಕ, ಬಂಕರ್ ನಿರ್ಮಾಣವನ್ನು ದುಪ್ಪಟ್ಟುಗೊಳಿಸಿದೆ.
ಸೈನಿಕರನ್ನು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜಿಸಲಾಗ್ತಾ ಇದೆ. ಇನ್ನು ಬಾಂಗ್ಲಾದೇಶವನ್ನು ಕೂಡ ಕಂಟ್ರೋಲ್ ಮಾಡೋಕೆ ಚೀನಾ ಇನ್ನಿಲ್ಲದ ಸರ್ಕಸ್ ಮಾಡ್ತಾ ಇದೆ. ಆದರೆ ಅಲ್ಲಿ ಸದ್ಯ ಶೇಖ್ ಹಸೀನಾ ಅಧಿಕಾರದಲ್ಲಿರೋದ್ರಿಂದ, ಅವರು ಭಾರತಕ್ಕೆ ಫೇವರ್ ಆಗಿರೋದ್ರಿಂದ ಬಾಂಗ್ಲಾ ಮೂಲಕ ಭಾರತದ ವಿರುದ್ಧ ಚೀನಾಗೆ ಹೆಚ್ಚು ಕಾರ್ಬಾರ್ ಮಾಡೋಕೆ ಈಗ ಆಗ್ತಾ ಇಲ್ಲ. ಆದರೆ ಶೇಖ್ ಹಸೀನಾ ಬಳಿಕ ಮುಂದೆ ಯಾರೇ ಬಂದರೂ ಕೂಡ ಭಾರತಕ್ಕೆ ಅಪಾಯ ತಪ್ಪಿದ್ದಲ್ಲ. ಹೀಗಾಗಿ 360 ಡಿಗ್ರಿಯಲ್ಲೂ ಕೂಡ ಭಾರತದ ವಿರುದ್ಧ ವ್ಯೂಹ ಹೆಣಿತಾ ಇದೆ ಈ ಚೀನಾ. ಯಾವ ಹಂತದಲ್ಲೂ ಕೂಡ ಭಾರತ ಒಂದು ಕ್ಷಣವೂ ಮೈಮರೆಯುವಂತಿಲ್ಲ. ನೋಡೋಣ, ಲೇಟೆಸ್ಟ್ ಆಗಿ ಮಾಲ್ಡೀವ್ಸ್ ವಿಚಾರದಲ್ಲಿ ಆಟ ಶುರುವಾಗಿದೆಯಷ್ಟೇ. ಚೀನಾ ಸ್ಪೈ ಶಿಪ್ ಅಲ್ಲಿಗೆ ತಲುಪೋ ವೇಳೆಗೆ ಏನೆಲ್ಲ ಬೆಳವಣಿಗೆಗಳಾಗಬಹುದು ಅನ್ನೋದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಇವಿಷ್ಟು ಚೀನಾ ತನ್ನ ಗೂಢಾಚಾರಿಕೆ ಹಡಗಿನ ಮೂಲಕ ಭಾರತದ ವಿರುದ್ಧ ಮಾಡ್ತಾ ಇರೋ ಜಾಲದ ಕುರಿತಾದಂತಹ ಮಾಹಿತಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮಾಹಿತಿ ಹಂಚಿಕೊಳ್ಳಿ. ನಮಸ್ಕಾರ.